ಹಾಯ್ ಫ್ರೆಂಡ್ಸ್, ಇತ್ತೀಚೆಗೆ ವಯಸ್ಸಿನ ಅಂತರವಿಲ್ಲದೆ ಪ್ರತಿಯೊಬ್ಬರೂ ಕೂಡ ಕೈಕಾಲು ನೋವು, ಮೊಣಕಾಲು ನೋವು, ಸೊಂಟ ನೋವುಗಳಲ್ಲಿ ಒದ್ದಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಒತ್ತಡ ಜೀವನ ಶೈಲಿ ಮತ್ತು ಪೌಷ್ಟಿಕ ಆಹಾರ ಲೋಪದಿಂದ ಈ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ದಿನೇ ದಿನೇ ಈ ಕೀಲು ನೋವುಗಳು ಹೆಚ್ಚಾಗ್ತಾನೆ ಇದ್ದಾವೆ. ಏನು ಮಾಡಿದರೂ ಕೂಡ ನೋವುಗಳು ಕಡಿಮೆ ಆಗ್ತಿಲ್ಲ. ಹಾಗೆ ಈ ಕೀಲು ನೋವಿಂದ ಅನುಭವಿಸ್ತಾ ಇರೋರಿಗೆ ಈ ಒಂದು ಮನೆಮದ್ದಿನಿಂದ ನಿಮ್ಮ ಒಂದು ಕಾಯಿಲೆಯನ್ನು ನೀವು ಹೋಗಿಸಿಕೊಳ್ಳಬಹುದು. ಹೇಗೆ ಅಂತ ಹೇಳ್ತೀವಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ನೀವು ಹುಣಸೆ ಹಣ್ಣನ್ನು ನೋಡಿರಬಹುದು. ಹುಣಸೆ ಹಣ್ಣಿನ ಬೀಜದಿಂದ ಈ ನೋವು ನೀವು ಹೋಗಲಾಡಿಸಿಕೊಳ್ಳಬಹುದು. ಹುಣಸೆ ಹಣ್ಣಿನ ಬೀಜಗಳನ್ನು ತೆಗೆದುಕೊಂಡು ಶುಭ್ರಗೊಳಿಸಿ ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಬೀಜಗಳನ್ನು 2 ದಿನ ನೀರಿನಲ್ಲಿ ನೆನೆಸಿಟ್ಟು, ಹೀಗೆ ನೆನೆಸಿಟ್ಟ ಬೀಜಗಳನ್ನು ಸಿಪ್ಪೆ ತೆಗೆದು ಮತ್ತೆ ಒಣಗಿಸಬೇಕು. ನಂತರ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಇಟ್ಟುಕೊಂಡು ನಂತರ ನೀರಿನಲ್ಲಿ ಹಾಕಿ ಅದನ್ನು ಕುದಿಸಿಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಮಿಶ್ರಣ ಮಾಡಿ ಪ್ರತಿದಿನ ಸೇವಿಸ್ತಾ ಬಂದರೆ ಒಂದು ತಿಂಗಳಲ್ಲಿ ನಿಮಗೆ ಬರುವಂತಹ ಸೊಂಟ ನೋವು, ಕಾಲು ನೋವು, ಮೈಕೈ ನೋವು ಏನಿರುತ್ತದೆ ಎಲ್ಲದೂ ಕೂಡ ನಿವಾರಣೆ ಆಗುತ್ತದೆ. ಬೈ ಚಾನ್ಸ್ ನಿಮಗೆ ನೋವು ಕಡಿಮೆ ಪ್ರಮಾಣದಲ್ಲಿದ್ದರೂ ಕೂಡ ಅದಿನ್ನು ಬರದಂತೆ ತಡೆಯುತ್ತದೆ. ಹಾಗೆ ನೋವು ಇಲ್ಲದವರು ಕೂಡ ಇದೊಂದು ಕುಡಿಯುವುದರಿಂದ ನಿಮಗೆ ಮುಂದೆ ಕೀಲು ನೋವು, ಸೊಂಟ ನೋವು ಬರದೇ ಇರುವಂಥದ್ದು ಇದು ತಡೆಯುತ್ತದೆ. ಇದು ಒಂದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರಿಗೆ ಕೀಲು ನೋವು ಸಮಸ್ಯೆ ಖಂಡಿತವಾಗಿ ಎಲ್ಲರಿಗೂ ಕೂಡ ಇದ್ದೇ ಇರುತ್ತದೆ. ಇದೊಂದು ಫಾಲೋ ಮಾಡೋದ್ರಿಂದ ನಿಮಗೆ ನೀವು ನೋವಿನಿಂದ ಆರಾಮಾಗಿ ಹೊರಬರಬಹುದು ಅಂತ ಹೇಳ್ತೀನಿ. Finally, thanks for watching friends.